ಇತಿಹಾಸದ ಪ್ರಮುಖ ಪ್ರಶ್ನೋತ್ತರಗಳು. ಪ್ರಶ್ನೆ ಒಂದು, ಬುದ್ಧ ಕರ್ಮ ಸಿದ್ಧಾಂತದಲ್ಲಿ ನಂಬಿಕೆ ಇಡೋದು. ಪ್ರಶ್ನೆ ಎರಡು, ಮೊದಲ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ರಾಜಗೃಹ. ಜೈನ ಧರ್ಮದ ಪ್ರಕಾರ ಜಿನನ ಗುರಿ ನಿರ್ವಾಣ ಅಥವಾ ಮೋಕ್ಷ ಯಾವುದಾಗಿತ್ತು? ಮೂರು ರತ್ನಗಳು ಮತ್ತು ಐದು ಪ್ರತಿಜ್ಞೆಗಳನ್ನು ಅನುಸರಿಸುವುದು. ಪ್ರಶ್ನೆ ನಾಲ್ಕು, ಹೊಂದಿಸಿ ಬರೆಯಿರಿ ಅಂತ ಅನ್ನುವಂಥ ಕ್ವಶನನ್ನು ಕೊಡಲಾಗಿದೆ. ಮೊದಲ ಬೌದ್ಧ ಸಮ್ಮೇಳನ ರಾಜಗೃಹ, ಎರಡನೇ ಬೌದ್ಧ ಸಮ್ಮೇಳನ ವೈಶಾಲಿ, ಮೂರನೇ ಬೌದ್ಧ ಸಮ್ಮೇಳನ ಪಾಟ್ಲಿಪುತ್ರ, ನಾಲ್ಕನೇ ಬೌದ್ಧ ಸಮ್ಮೇಳನ ಕಾಶ್ಮೀರ. ಇಲ್ಲಿ ಸರಿಯಾದ ಉತ್ತರ ಬಿ ಆಗಿದೆ, ಒಂದು, ಎರಡು, ನಾಲ್ಕು, ಮೂರು. ಪ್ರಶ್ನೆ ಐದು, ಸೂತ್ರ ಕ್ರೀಡಾಂಗ ಎಂಬ ಜೈನ ಕೃತಿ ಈ ಕೆಳಗಿನ ಕ್ರೀಡೆಯನ್ನು ಉಲ್ಲೇಖಿಸುತ್ತದೆ. ಆನ್ಸರ್ ಪಗಡೆ. ಮಥುರಾ ಕಲಾಶೈಲಿ ಕಲಾ ಶೈಲಿಯಲ್ಲಿನ ಶಿಲ್ಪಗಳನ್ನು ಯಾವ ಕಲ್ಲಿನಿಂದ ಕೆತ್ತಲಾಗುತ್ತಿತ್ತು? ಆನ್ಸರ್ ಬಿ ಸರಿಯಾಗಿದೆ, ಕೆಂಪು ಮರಳು ಕಲ್ಲು. ಪ್ರಶ್ನೆ ಏಳು, ಬುದ್ಧನ ಮೂರ್ತಿ ಶಿಲ್ಪಗಳನ್ನು ಬಹುಸುಂದರವಾಗಿ ರಚಿಸುವುದು ಈ ಕೆಳಗಿನ ಯಾವ ಕಲಾ ಶೈಲಿಯಲ್ಲಿ? ಆನ್ಸರ್ ಗಾಂಧಾರ. ಕೆಳಗಿನ ಯಾವ ಕುಶಾನ ರಾಜನಿಗೆ ಧರ್ಮ ಡಿಡಾರನೆಂಬ ಸಾರ್ಥಕ ನಾಮ ಕೊಡಲಾಗಿತ್ತು? ಕುಜಲ ಕಡ್ಫೀಸಸ್. ಕಾನಿಷ್ಕ ಒಂದನೇ ಆಸ್ಥಾನದಲ್ಲಿ ಕೆಳಗಿನವುಗಳಲ್ಲಿ ಯಾರು ಪಂಡಿತರಾಗಿದ್ದರು? ಒಂದನೇ ಕನಿಷ್ಕನ ಆಸ್ಥಾನದಲ್ಲಿ ಕೆಳಗಿನವುಗಳಲ್ಲಿ ಯಾರು ಪಂಡಿತರಾಗಿದ್ದರು? ಮೇಲಿನ ಎಲ್ಲರೂ ಅಂತಿದೆ. ವಸುಮಿತ್ರ, ಅಶ್ವಘೋಷ ಮತ್ತು ಸ್ಪರ್ಶ, ನಾಗಾರ್ಜುನ, ಚರಕ ಮತ್ತು ಮತರ, ಚರಕ, ವಸುಮಿತ್ರ ಮತ್ತು ಅಶ್ವಘೋಷ. ಮೇಲಿನ ಎಲ್ಲವೂ ಅನ್ನುವಂಥ ಆನ್ಸರ್ ಸರಿಯಾಗಿದೆ. ಪ್ರಶ್ನೆ ಹತ್ತು, ಸಮುದ್ರಗುಪ್ತನಿಂದ ಸೋಲಲ್ಪಟ್ಟ ವೆಂಗಿ ಅರಸ ಯಾರು ಅಂತ ಇದೆ. ಅಸ್ತಿವರ್ಮ ಅನ್ನುವಂಥವನು. ಇನ್ನು ಕೆಳಗಿನ ಯಾವ ಪಲ್ಲವ ದೊರೆಯು ವೈಕುಂಠ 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 ಪೆರುಮಾಳ ದೇವಸ್ಥಾನವನ್ನು ಕಂಚಿಯಲ್ಲಿ ಕಟ್ಟಿಸಿದ ಅಂತ ಇದೆ. ನಂದಿವರ್ಮ, ಎರಡನೆಯ ನಂದಿವರ್ಮ. ರಾಷ್ಟ್ರಕೂಟರ ಪ್ರಾಂತ್ಯಕ್ಕೆ ಪ್ರಯಾಣ ಬೆಳೆಸಿದ ಮತ್ತು ರಾಷ್ಟ್ರಕೂಟ ಅರಸರು ವಿಶ್ವದ ಅತ್ಯಂತ ದೊಡ್ಡ ಅರಸರಲ್ಲಿ ಒಬ್ಬರಾಗಿದ್ದಾರೆಂದು ತಿಳಿಸಿದ ವ್ಯಾಪಾರಿ ಯಾರು? ಆನ್ಸರ್ ಸುಲೈಮಾನ್. ಕೆಳಗಿನವರಲ್ಲಿ ಯಾರು ರಾಷ್ಟ್ರಕೂಟರ ಬದ್ಧ ವೈರಿಗಳಾಗಿದ್ದರು? ಕನೌಜಿನ ಪ್ರತಿಹಾರರು. ಹರಪ್ಪ ಎಂದು ಕರೆಯಲ್ಪಟ್ಟ ಬಾದಾಮಿ ಚಾಲುಕ್ಯರ ಕೊನೆಯ ದೊರೆ ಯಾರು? ಎರಡನೇ ಕೀರ್ತಿವರ್ಮ. ಮಹೇಂದ್ರನ್ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಯಾವುದು ಸರಿಯಾಗಿದೆ? ಇಲ್ಲಿ ಒಂದು ಮತ್ತು ಎರಡು ಎರಡು ಸರಿಯಾಗಿದೆ. ಭಾರತದ ಇತಿಹಾಸ ಲೇಖಕ ಲೇಖನ ಕಲೆಯ ಹಿನ್ನೆಲೆಯಲ್ಲಿ ಇವರನ್ನು ಮಾರ್ಕ್ಸ್ವಾದಿ ಇತಿಹಾಸಕಾರರೆಂದು ಪರಿಗಣಿಸಲಾಗಿದೆ. Answer D D Kosambi. Kalibangan ಈ ನದಿ ದಂಡೆಯ ಮೇಲಿದೆ? ಸರಸ್ವತಿ ನದಿ. ಈ ಕೆಳಗಿನ ಎಲ್ಲಿ ಹತ್ತಿಯನ್ನು ಬೆಳೆಯುತ್ತಿದ್ದ ಬೆಳೆಯುತ್ತಿದ್ದರ ಬಗ್ಗೆ ಪ್ರಥಮವಾಗಿ ಗುರುತಿಸಲಾಗಿದೆ? ಆನ್ಸರ್ ಮೆಹರ್ಗರ್. ಕೆಳಗಿನ ಯಾವ ಸಿಂಧೂ ಬಯಲಿನ ಸ್ಥಳ ಪಾಕಿಸ್ತಾನದಲ್ಲಿಲ್ಲ? ರಾಖಿಘರ್. ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದ್ ಹೊಂದಿಕೆಯಾಗಿದೆ?
ರಂಗಪುರ ಭತ್ತದ ಸಿಪ್ಪೆಗಳು. ಪ್ರಶ್ನೆ ಇಪ್ಪತ್ತೊಂದು, ಗುಪ್ತ ಯುಗದಲ್ಲಿ ಗರಿಷ್ಠ ವ್ಯಾಪಾರ ಸಂಬಂಧವನ್ನು ಈ ಕೆಳಗಿನ ಯಾರ ಜೊತೆ ಭಾರತ ಹೊಂದಿತ್ತು? ರೋಮನ್ ಸಾಮ್ರಾಜ್ಯ. ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಅಂತ ಇದೆ. ಇಲ್ಲಿ ಸರಿಯಾದ ಆನ್ಸರ್ ಡಿ ಆಗಿದೆ. ಎರಡು ಮೂರು ಒಂದು ನಾಲ್ಕು ಅನ್ನುವಂಥ ಆನ್ಸರ್ ಸರಿಯಾಗಿದೆ. ಇಲ್ಲಿಯೂ ಕೂಡ ಪ್ರಶ್ನೆ ಇಪ್ಪತ್ತ ಮೂರು, ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿರಿ ಅಂತ ಇದೆ. ಇಲ್ಲಿ ಕೂಡ ಆನ್ಸರ್ ಡಿ ಸರಿಯಾಗಿದೆ. ಮೂರು ನಾಲ್ಕು ಒಂದು ಎರಡು ಅನ್ನುವಂಥ ಆನ್ಸರ್ ಸರಿಯಾಗಿದೆ. ಗುಪ್ತರ ಆಳ್ವಿಕೆಯ ಕಾಲದಲ್ಲಿ ಉದ್ರಂಗ ಎಂಬ ಪದ ಡ್ಯಾಶ್ಗೆ ಸಂಬಂಧಿಸಿದ್ದಾಗಿದೆ, ಭೂ ತೆರಿಗೆಗೆ ಸಂಬಂಧಿಸಿದ್ದಾಗಿದೆ. ಗುಪ್ತರ ಆಳ್ವಿಕೆಯು ರಾಜಪ್ರಭುತ್ವ. ಇತಿಹಾಸವೆಂದರೆ ಗತಕಾಲದ ನಾಗರಿಕ ವ್ಯಕ್ತಿಗಳು ಮಾಡಿದ ಆಲೋಚನೆ ಅಥವಾ ಕ್ರಿಯೆ ವಿವರಣೆ ಹೇಳಿದವರು ಯಾರು? Will Durant. ಇತಿಹಾಸವು ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ ಅಂತ ಮೊದಲ ಬಾರಿಗೆ ಅಭಿಪ್ರಾಯ ವ್ಯಕ್ತಪಡಿಸಿದವರು ಜೆ ಬಿ ಬ್ಯೂರಿ. ಇತಿಹಾಸದ ಭಾರತದ ಇತಿಹಾಸದ ಪಿತಾಮಹ ಎಂದು ಯಾರನ್ನು ಗುರುತಿಸಲಾಗುತ್ತಿತ್ತು? ಕಲ್ಲಣನನ್ನು. ಪ್ರಶ್ನೆ ಇಪ್ಪತ್ತೊಂಬತ್ತು, ಇಂಡಾಲಜಿಯ ಪಿತಾಮಹನೆಂದು ಈತನನ್ನು ಕರೆಯಲಾಗುತ್ತಿತ್ತು ಅಲ್ಬೆರೋನಿ. ಅಗಸ್ಟ್ ಕೋಮ್ಟನನ್ನು ಇದರ ಉನ್ನತ ಆರಾಧಕರಾಗಿದ್ದಾರೆ. ಅಗಸ್ಟ್ ಕೋಮ್ಟ್ರವರು ಇದರ ಉನ್ನತ ಆರಾಧಕರಾಗಿದ್ದಾರೆ. ಧನಾತ್ಮಕತೆ. ಜೈನ ಧರ್ಮವು ಇದರಲ್ಲಿ ನಂಬಿಕೆ ಇಟ್ಟಿದೆ. ಕರ್ಮ ಸಿದ್ಧಾಂತ. ವಿಕ್ರಮಶೀಲ ವಿಹಾರ ಕೆಳಗಿನ ಯಾವ ಪಂಥದ ಜೊತೆ ಸಂಬಂಧ ಹೊಂದಿದೆ? ಮಹಾಯಾನ. ಡ್ಯಾಶ್ ರವರು ಮಿನಾಂಡರನ್ನು ಬೌದ್ಧ ಧರ್ಮಕ್ಕೆ ಮತಾಂತರಗೊಳ್ಳಲು ಪ್ರಚೋದಿಸಿದರು. ನಾಗಸೇನ. ಮೌರ್ಯರ ಯುಗದಲ್ಲಿ ಮಾರುಕಟ್ಟೆಯನ್ನು ಏನೆಂದು ಕರೆಯುತ್ತಿದ್ದರು? ಪಣ್ಯಪಟ್ಟಣ. ಮೆಗಾಸ್ತನೀಸನ ಇಂಡಿಕಾ ಕೃತಿಯಲ್ಲಿ ಈ ಕೆಳಗಿನ ಯಾವ ವ್ಯಾಖ್ಯೆ ಇಲ್ಲ? ಸಿ ಆನ್ಸರ್ ಸರಿಯಾಗಿದೆ. ಒಟ್ಟು ಭಾರತೀಯ ಬುಡಕಟ್ಟುಗಳು ನೂರ ಹದಿನೆಂಟು ಅನ್ನುವಂಥ ಒಂದು ವ್ಯಾಖ್ಯೆ ಇಲ್ಲ. ಇಲ್ಲಿ ಪಟ್ಟಿ ಒಂದನ್ನು ಎರಡರೊಂದಿಗೆ ಹೊಂದಿಸಿ ಅಂತ ಇದೆ. ಆನ್ಸರ್ ಎ ಸರಿಯಾಗಿದೆ. ಪ್ರಶ್ನೆ ಮೂವತ್ತೇಳು, ಹರಪ್ಪ ಆಯುಧಗಳನ್ನು ತಯಾರಿಸಿದ್ದು ಇದರಿಂದ. ಮೇಲಿನ ಎಲ್ಲವೂ ಅನ್ನುವಂಥ ಆನ್ಸರ್ ಸರಿಯಾಗಿದೆ. ಕಲ್ಲು, ತಾಮ್ರ ಮತ್ತು ಕಂಚುಗಳಿಂದ. ಹಿಂದೂ ನಾಗರಿಕತೆಯ ಸಾರಿ ಸಿಂಧೂ ನಾಗರಿಕತೆಯ ಹೆಚ್ಚು ನೆಲೆಗಳು ಈ ಕೆಳಗಿನ ಯಾವ ನದಿಯ ದಂಡೆಯ ಮೇಲೆ ದೊರಕಿವೆ ಅಂತಂದ್ರೆ ಸರಸ್ವತಿ ನದಿ. ಹರಪ್ಪ ಸಂಸ್ಕೃತಿಗೆ ಸೇರಿದ ಈ ಕೆಳಗಿನ ಯಾವ ನೆಲೆಯಲ್ಲಿ ಪರ್ಸಿಯನ್ ಗಲ್ಫ್ಗೆ ಸೇರಿದ ಮುದ್ರೆ ದೊರಕಿದೆ? ಲೋಥಾಲ್ ನದಿಯಲ್ಲಿ, ಲೋಥಾಲ್ನಲ್ಲಿ. ಸಿಂಧೂ ನಾಗರಿಕತೆಯು ಈ ಕೆಳಗಿನ ಪ್ರದೇಶಗಳಲ್ಲಿ ಹರಡಿತ್ತು. ಆನ್ಸರ್ ಪಂಜಾಬ್, ರಾಜಸ್ಥಾನ್, ಹರಿಯಾಣ, ಗುಜರಾತ್. ಕೆಳಗಿನ ಪ್ರಶ್ನೆಗಳನ್ನು ಹೊಂದಿಸಿ ಬರೆಯಿರಿ ಎಂದು ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೊಡಲಾಗಿದೆ.
ಆನ್ಸರ್ ಸಿ ಸರಿಯಾಗಿದೆ, ಮೂರು ನಾಲ್ಕು ಒಂದು ಎರಡು ಅನ್ನುವಂಥ ಆನ್ಸರ್ ಸರಿಯಾಗಿದೆ. ಎಲ್ಲೋರಾದಲ್ಲಿನ ದಶಾವತಾರ ಮತ್ತು ರಾವಣ ಕಕಾಯ ಕಕಾಯಕಗಳ ನಿರ್ಮಾಪಕರು ಯಾರು ಅಂತ ಇದೆ? ದಂತಿದುರ್ಗ. ಈ ಕೆಳಗಿನವರಲ್ಲಿ ಅಜಂತ ಗುಹೆ ಹದಿನಾರು ಕಂಡು ಹಿಡಿದವರು ಯಾರು ಅಂತ ಇದೆ? ನಹಾಪಣ. ಈ ಕೆಳಗಿನ ಎಲ್ಲೋರ ಗುಹೆಗಳ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಆನ್ಸರ್ ಸಿ ಸರಿಯಾಗಿದೆ, ಹೆಚ್ಚು ಗುಹೆಗಳು ಹಿಂದೂ ಗುಹೆಗಳು ಆಗಿರುತ್ತವೆ. ನಲವತ್ತೈದು, ಈ ಕೆಳಗಿನವುಗಳಲ್ಲಿ ಯಾವ ದೇವಾಲಯವನ್ನು ರಾಣಿ ಲೋಕಮಾದೇವಿಯು ಪಟ್ಟದಕಲ್ಲಿನಲ್ಲಿ ಕಟ್ಟಿಸಿದಳು ಅಂತ ಇದೆ? ವಿರೂಪಾಕ್ಷ ದೇವಾಲಯ. ನಳಂದ ವಿಶ್ವವಿದ್ಯಾಲಯವನ್ನು ಯಾವ ಗುಪ್ತ ದೊರೆ ಸ್ಥಾಪಿಸಿದನು ಅಂತ ಇದೆ? ಒಂದನೇ ಕುಮಾರಗುಪ್ತ. ಹರ್ಷನಿಗೆ ಕೃಷ್ಣನೆಂಬ ಸಹೋದರನಿದ್ದ ಎಂದು ತಿಳಿಸುವ ಕೃತಿ ಯಾವುದು? ಇಲ್ಲಿ ಸಿ ಬಿ ಆನ್ಸರ್ ಸರಿಯಾಗಿದೆ, ಬಾಣಭಟ್ಟನ ಹರ್ಷಚರಿತ. ಪ್ರಶ್ನೆ ನಲವತ್ತೆಂಟು, ಹರ್ಷನ ಶಾಸನಗಳು ಕೆಳಗಿನ ಇಳಿಕೆ ಕ್ರಮದಲ್ಲಿ ಈ ರೀತಿ ಜೋಡಿಸಲಾಗಿದೆ: ಭುಕ್ತಿ, ವಿಷಯ, ಪಥಕ, ಗ್ರಾಮ. ಇನ್ನು ಪ್ರಶ್ನೆ ನಲವತ್ತೊಂಬತ್ತು, ಕನೌಜಿನ ಧರ್ಮಸಭೆ ಎಷ್ಟು ದಿವಸಗಳ ಕಾಲ ನಡೆಯಿತು? ಇಪ್ಪತ್ತ್ಮೂರು ದಿನಗಳ ಕಾಲ. ಹರ್ಷನು ಯಾವ ಸಂತತಿಗೆ ಸೇರಿದವನು? ಪುಷ್ಯಭೂತಿಗಳು. ಮೌರ್ಯರ ಕಾಲದ ಸುಪ್ರಸಿದ್ಧ ಶೈಕ್ಷಣಿಕ ಕೇಂದ್ರವಾಗಿತ್ತು ತಕ್ಷಶಿಲೆ. ಧಾರ್ಮಿಕ ಮತ್ತು ದಾನದತ್ತಿಗಳನ್ನು ನೀಡಿದ ಉಲ್ಲೇಖಿರು ಉಲ್ಲೇಖವಿರುವ ರಾಣಿಯ ಶಾಸನಗಳ ಶಾಸನದಲ್ಲಿ ಬರುವ ಅಶೋಕನ ರಾಣಿ ಯಾರು? ಕಾರುವಕಿ. ಕೆಳಗಿನವರಲ್ಲಿ ಕನಿಷ್ಕನ ಸಮಕಾಲೀನರು ಯಾರು? ನಾಗಾರ್ಜುನ, ಅಶ್ವಘೋಷ, ವಸುಮಿತ್ರ. ನಾಗಾರ್ಜುನ ಗುಹಾಶಾಸನವನ್ನು ನೀಡಿದ ಮೌರ್ಯ ರಾಜ ಯಾರು? ಅರಸ ಯಾರು? ದಶರಥ. ಚಂದ್ರಗುಪ್ತ ಮೌರ್ಯನಿಂದ ಕೊಲ್ಲಲ್ಪಟ್ಟ ನಂದರ ಕೊನೆಯ ದೊರೆ ಯಾರು? ಧನನಂದ. ಮಣಿಮಂಗಲಂ ಕದನದಲ್ಲಿ ಎರಡನೇ ಪುಲಕೇಶಿಯಿಂದ ಸೋತು ಕೊಲೆಗೀಡಾದ ಅರಸ ಯಾರು? ಒಂದನೇ ನರಸಿಂಹವರ್ಮ. ಮಹಾಬಲಿಪುರಂನಲ್ಲಿ ಏಳು ರಥಗಳನ್ನು ಕೊರೆದು ನಿರ್ಮಿಸಿದ ಈ ಕೆಳಗಿನ ಪಲ್ಲವ ಅರಸ ಯಾರು? ಒಂದನೇ ನರಸಿಂಹವರ್ಮ. ಬಾದಾಮಿ ಚಾಲುಕ್ಯರ ಕೀರ್ತಿ ಕೀರ್ತಿವರ್ಮನ್ ಎರಡು ಎರಡನ್ನು ಕಾವೇರಿ ನದಿ ಬಳಿ ಸೋಲಿಸಿದ ಗಂಗರ ಸಾಮಂತ ದೊರೆ ಯಾರು? ಯಾವ ಪಲ್ಲವ ದೊರೆಯು ಶಂಕರಾಚಾರ್ಯರ ಸಮಕಾಲೀನನು? ದಂತಿವರ್ಮನ್. ಜೈನ ಪ್ರವಾಸಿ ಸಾರಿ ಚೈನಾ ಪ್ರವಾಸಿ ಹುಯೆಂಗ್ ಚಾಂಗನು ಯಾವ ಪಲ್ಲವ ರಾಜನ ಕಾಲದಲ್ಲಿ ಕಂಚೀಪುರಂಗೆ ಆರುನೂರ ನಲವತ್ತು ಕ್ರಿಸ್ತಶಕರಲ್ಲಿ ಭೇಟಿ ನೀಡಿದ್ದನು? ಒಂದನೇ ನರಸಿಂಹವರ್ಮನ ಕಾಲದಲ್ಲಿ.